ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ekyc ಮಾಡಿಸ್ಬೇಕು gruhalakshmi ಯೋಜನೆಗೆ ಅಂತ ಇಲ್ಲಿ ಸುಮಾರು ನ್ಯೂಸ್ಗಳಲ್ಲಿ ನೋಡ್ತಿರ್ಬೋದು ಅಥವಾ ನೀವು ಸುಮಾರು ಕಡೆಗಳಲ್ಲಿ ಕೇಳ್ತಾ ಇರ್ಬೋದು. ekyc ಖಂಡಿತವಾಗ್ಲೂ ಮಾಡಿಸ್ಬೇಕು, ಬಟ್ ಎಲ್ಲಾರು ಕೂಡ ಮಾಡಿಸೋ ಹಾಗೆ ಇಲ್ಲ. ಸೊ ನೀವು ಸುಮ್ ಸುಮ್ನೆ ಹೋಗ್ಬಿಟ್ಟು ekyc ಮಾಡಿಸಿ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಯಾರು ekyc ಮಾಡಿಸ್ಬೇಕು, ಯಾರು ekyc ಮಾಡಿಸ್ಬಾರ್ದು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಈಸಿಯಾಗಿ ಒಂದು ಸಿಂಪಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಸಿಂಪಲ್ ಆಗಿ ekyc ಅಂದ್ರೆ ಏನಂತ ತಿಳ್ಕೊಳ್ಳಿ. ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವಂತದ್ದು, ಇದನ್ನೇ ekyc ಅಂತ ಕರೀತಾರೆ. ekyc ಅಲ್ಲಿ ನಿಮ್ಗೆ ತರ ತರ ಇದಾವೆ. ಬ್ಯಾಂಕ್ ekyc ಇದೆ, ರೇ ಇದು ration card ekyc ಇದೆ, ಆಧಾರ್ ekyc ಇದೆ. ಮತ್ತೆ ಇಲ್ಲಿ ನಿಮ್ಗೆ ಗ್ಯಾಸ್ ekyc ಕೂಡ ನೀವು ಕೇಳಿರ್ತೀರ, ಇತ್ತೀಚೆಗೆ ಕೂಡ ಟ್ರೆಂಡ್ ಆಗಿತ್ತು. ಅದ್ರ ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ವಿಡಿಯೋ ಕೊಟ್ಟಿದ್ದೆ. ಇವಾಗ ನೀವು gruhalakshmi yojane ಹಣವನ್ನು ಪಡೆಯೋದಕ್ಕೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಅಂದ್ರೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂತ ekyc ಆಗಿರ್ಬೇಕು. ಸಿಂಪಲ್ ಅಂದ್ರೆ ಇದೆ, ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಲಿಂಕ್ ಆಗುವಂತದ್ದು ekyc ಅಂತ ಕರೀತಾರೆ. ಈ ಒಂದು ekyc ನ ಎಲ್ಲಾರು ಮಾಡಿಸ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ಯಾರ್ದು ಆಗಿಲ್ಲ ಅವ್ರು ಮಾತ್ರ ಮಾಡಿಸ್ಬೇಕು. ಹಾಗಾದ್ರೆ ಎಲ್ಲಾ ಕಡೆಗಳಲ್ಲಿ, ಸೈಬರ್ ಕಡೆಗಳಲ್ಲಿ ಮತ್ತೆ ಆ ತುಂಬಾ ಕಡೆಗಳಲ್ಲಿ ಮಾಡ್ತಾ ಇದಾರಲ್ಲ ekyc, so ಇದಕ್ಕೆ ಏನ್ ಹೇಳ್ತೀರಾ ಅಂತ ನೀವು ಕೇಳ್ತಿರ್ಬೋದು. ನೋಡಿ, ಅವರೆಲ್ಲ ಒಂದು ದುಡ್ಡು ಮಾಡೋದಕ್ಕೆ ಮಾಡ್ತಾ ಇರುವಂತದ್ದು. ಸೊ ekyc ಮಾಡಿಲ್ಲ ಅಂತ ಯಾರು ಕೂಡ ಕಳ್ಸೋದಿಲ್ಲ. ನಿಮ್ದು ekyc ಆಗಿದ್ರು ಕೂಡ ಇನ್ನೊಂದ್ಸರಿ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಅವರು ದುಡ್ ದುಡಿಮೆ ಮಾಡೋದಕ್ಕೆ ಈ ರೀತಿಯಾಗಿ ಒಂದು ಮಾಡ್ತಾ ಇರುವಂತದ್ದು. ಬಟ್ ನೀವು ekyc ಮಾಡಿಸ್ಬೇಕಾ ಇಲ್ವಾ ಅನ್ಬಿಟ್ಟು ನೀವು ಹೇಗೆ ಚೆಕ್ ಮಾಡ್ಕೊಳ್ಳೋದು? ಸೊ ಓಕೆನಾ, ಚೆಕ್ ಮಾಡ್ಕೋಬೇಕಲ್ಲ, ನಮ್ದು ekyc ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕಲ್ಲ, ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ ಸಿಂಪಲ್ ಆಗಿ. ಸೊ ಓಕೆನಾ, ekyc ಆಗಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ನಿಮ್ಗೇನಾದ್ರೂ gruhalakshmi yojane ಹಣ ಬರ್ತಾ ಇದೆ ಅಂತಂದ್ರೆ ನೀವು ekyc ನ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಅಥವಾ ನಿಮ್ಗೇನಾದ್ರೂ ekyc ಅಲ್ಲಿ ಎಸ್ ಅಂತ ಬಂದಿದ್ರೆ ನಿಮ್ಗೆ ಸ್ಟೇಟಸ್ ಅನ್ನ ಚೆಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆ ಒಂದು ekyc ಅಲ್ಲಿ ಎಸ್ ಅಂತ ಬಂದಿದ್ರೆ, ekyc ಅಲ್ಲಿ ಆ ಎಸ್ ಅಂತ ಬಂದು ನಿಮ್ಮ ಒಂದು ನಿಮ್ಮ ಒಂದು ಹೆಸರಿನ ಮುಂದೆ ಆಧಾರ್ ಕಾರ್ಡ್ ನಂಬರ್ ಬಂದಿತ್ತು ಅಂತಂದ್ರೆ ನೀವು ekyc ಅನ್ನ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಅದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಸ್ನೇಹಿತರೆ, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ekyc ಆಗಿದೆಯಾ ಇಲ್ವಾ ಅಂದ್ಬಿಟ್ಟು ಚೆಕ್ ಮಾಡೋದು ಎರಡು ರೀತಿಯಾಗಿದೆ. ಮೊದಲನೇದಾಗಿ ಓವರ್ ಆಲ್ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಎಲ್ಲಾ ಸದಸ್ಯರು ಆಗಿದೆಯಾ ಅಂತ ಒಟ್ಟಿಗೆ ನೋಡ್ಬೋದು. ಸೊ ಓಕೆನಾ. ಇನ್ನು ಎರಡನೇದಾಗಿ ಇಂಡಿವಿಜುವಲ್ ನೋಡ್ಬೋದು, ಅಂದ್ರೆ ಸಪರೇಟ್ ಆಗಿ ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರದ್ದು ಕೂಡ ekyc ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೋದು. ಇವಾಗ ನಾನು ನಿಮ್ಗೆ ಮೊದಲನೇ ಮೆಥಡ್ ತಿಳಿಸ್ಕೊಡ್ತೀನಿ. ಮೊದಲನೇ ಮೆಥಡ್ ಅಲ್ಲಿ ಏನಾದ್ರೂ ಆ ekyc ಆಗಿಲ್ಲ ಅಂತಂದ್ರೆ ನೀವು ಎರಡನೇ ಮೆಥಡ್ ಹೋಗ್ಬೋದು. ಇವಾಗ ನಿಮ್ಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಆಹಾರ ಅಂತ ಟೈಪ್ ಮಾಡ್ಕೊಳ್ಳಿ, ಜಸ್ಟ್ ಆಹಾರ ಅಂತ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ಇ ಸರ್ವಿಸಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಈ ಒಂದು ವೆಬ್ಸೈಟ್ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಬೇಕಾದ್ರೂ ನೀವು ವೆಬ್ಸೈಟ್ಗೆ ಹೋಗ್ಬೋದು. ನಂತರ ಇಲ್ಲಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೇಮ್ ಮೊಬೈಲ್ ಅಲ್ಲೂ ಕೂಡ ಇದೇ ರೀತಿ ಬರುತ್ತೆ, ಏನ್ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಈ ರೇಷನ್ ಸಾರಿ ಈ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ತಿರ್ಬೋದು ನಿಮ್ಮ ಒಂದು ಆ ತಾಲೂಕ್ ಸಾರಿ ಇಲ್ಲಿ ಡಿಸ್ಟಿಕ್ಕಿನ ನೇಮ್ ಇರುತ್ತೆ, ಜಿಲ್ಲೆಯ ನೇಮ್ ಇರುತ್ತೆ. ಇಲ್ಲಿ ಯಾವ ಜಿಲ್ಲೆ ಇದೆ ನೋಡ್ಕೊಳ್ಳಿ, ನಿಮ್ಮ ಜಿಲ್ಲೆ ಎಲ್ಲಿದೆ ನೋಡ್ಕೊಳ್ಳಿ. ಆ ಒಂದು ಜಿಲ್ಲೆ ಹೆಸರು ಎಲ್ಲಿದೆ ಅದ್ರ ಮೇಲೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಂಗೆ ಎಕ್ಸಾಂಪಲ್ಗೆ ಬೆಂಗಳೂರು ರೂರಲ್ ಅಂತ ಅನ್ಕೊಳ್ಳಿ. ಬೆಂಗಳೂರು ರೂರಲ್ ಯಾರಾದ್ರೂ ಆಗಿದ್ರೆ ಅವರು ಈ ಮೇಲ್ಗಡೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ನಿಮ್ಮ ಒಂದು ಜಿಲ್ಲೆ ಎಲ್ಲಿದೆ ಅದ್ರ ಮೇಲ್ಗಡೆ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು ಪಡಿತರ ಚೀಟಿ ವಿವರ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ವಿತ್ ಓ ಟಿ ಪಿ ಬರುತ್ತೆ ಮತ್ತೆ ವಿತೌಟ್ ಓ ಟಿ ಪಿ ಬರುತ್ತೆ. ಮೊದಲನೇದಾಗಿ ನೀವು first step without O T P ಮೇಲೆ ಕ್ಲಿಕ್ ಮಾಡಿ. ವಿತೌಟ್ ಓ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕೇಳ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ರೇಷನ್ ಕಾರ್ಡ್ ನಂಬರ್ ನ ಟೈಪ್ ಮಾಡಿ. So okay, ration card number ನ ಟೈಪ್ ಮಾಡಿದ ಮೇಲೆ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾದಂತ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಟೇಟಸ್ ಅಂತ ಇದೆಯಲ್ಲ, ಸೊ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಪರ್ಸನಲ್ ಡೀಟೇಲ್ಸ್ ಎಲ್ಲ ಬರುತ್ತೆ, ಅಡ್ರೆಸ್ ಆಕ್ಟಿವ್ ಇದೆಯಾ, ರೇಷನ್ ಕಾರ್ಡ್ ನಂಬರ್ ಎಲ್ಲ ಬರುತ್ತೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ನೀವು ಪ್ರತಿ ತಿಂಗಳು ಏನ್ ರೇಷನ್ ತಗೊಂತೀರಲ್ಲ ಅದ್ರ ಡೀಟೇಲ್ಸ್ ಎಲ್ಲ ಇರುತ್ತೆ. ಅಂದ್ರೆ ನೀವು ಎಷ್ಟು ಅಕ್ಕಿನ ತಗೊಂತೀರಾ, ಗೋಧಿ ತಗೊಂತೀರಾ, ರಾಗಿ ತಗೊಂತೀರಾ, ಅದೆಲ್ಲ ಡೀಟೇಲ್ಸ್ ಇರುತ್ತೆ. ನಮ್ಗೆ ಇಲ್ಲಿ ಮೇನ್ ಬೇಕಾಗಿರುವಂತದ್ದು ಇಲ್ಲಿ ಸೆಂಟರ್ ಅಲ್ಲಿ ಒಂದು ಇದೆ ನೋಡಿ, ಮೆಂಬರ್ಸ್ ಕೌಂಟ್ ಅಂತ ಇದೆ. ಇಲ್ಲಿ ಮೆಂಬರ್ಸ್ ಕೌಂಟ್ ಅಂತ ಇದೆ, ಮತ್ತೆ ಇಲ್ಲಿ E K Y C done ಅಂತ ಇದೆ, ಮತ್ತೆ ಇಲ್ಲಿ E K Y C remaining ಅಂತ ಇದೆ. ಇಲ್ಲಿ ಮೇನ್ ಆಗಿ ನೀವು ಅಬ್ಸರ್ವ್ ಮಾಡ್ಬೇಕಾಗಿರುವಂತದ್ದು ಇಲ್ಲಿ ಮೆಂಬರ್ಸ್ ಕೌಂಟ್. ಸೊ ಓಕೆನಾ, ಮೆಂಬರ್ಸ್ ಕೌಂಟ್ ಅಂದ್ರೆ ನಾಲ್ಕು ಜನ ಈ ಒಂದು ರೇಷನ್ ಕಾರ್ಡಿನಲ್ಲಿ ಇರುವಂತದ್ದು. E K Y C done ಅಂತ ಇದೆ. E K Y C done ಅಂತಂದ್ರೆ ekyc ಆಗಿರುವಂತದ್ದು ಎಷ್ಟು, ನಾಲ್ಕಿದೆ. ಇಲ್ಲಿ ಇಲ್ಲಿ ಮೆಂಬರ್ಸ್ ಕೌಂಟು ಅಂದ್ರೆ ಮೆಂಬರ್ ನಾಲ್ಕು ಜನದಲ್ಲಿ ನಾಲ್ಕು ಜನರ ಒಂದು ekyc ಆಗಿರುವಂತದ್ದು. ಸೊ ಅಂದ್ರೆ ಈ ಒಂದು ರೇಷನ್ ಕಾರ್ಡಿನಲ್ಲಿ ಎಲ್ಲಾರ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಅಂದ್ರೆ ration card E K Y C ಆಗಿದೆ. ಇದು E K Y C remaining ಅಂದ್ರೆ ಏನು? E K Y C remaining ಅಂತಂದ್ರೆ ekyc ಪೆಂಡಿಂಗ್ ಇರುವಂತದ್ದು, ಆಗದೇ ಇರುವಂತದ್ದು, ಅಂದ್ರೆ ಇನ್ನ ekyc ಆಗದೇ ಇರುವಂತದ್ದು ಇಲ್ಲಿ ಝೀರೋ ಇದೆ ಅಂತಂದ್ರೆ ಇಲ್ಲಿ ರೇಷನ್ ಕಾರ್ಡ್ಗೆ ಎಲ್ಲಾ ಸದಸ್ಯರ ಒಂದು ekyc ಆಗಿದೆ ಅಂತ ಅರ್ಥ. ಸೊ ಈ ರೀತಿಯಾಗಿ ಯಾರಿಗೆ ಬಂದಿರುತ್ತೆ ಅವರು ಮತ್ತೆ ekyc ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಹಾಗಾದ್ರೆ ಯಾರು ekyc ನ ಮಾಡಿಸ್ಬೇಕು ಅಂತಂದ್ರೆ ಇಲ್ಲಿ ekyc remaining ಅಲ್ಲಿ ಒಂದು, ಎರಡು ಅಥವಾ ಮೂರು, ನಾಲ್ಕು ಏನಾದ್ರೂ ಒಂದ್ರ ಮೇಲೆ ಸಂಖ್ಯೆ ಬಂದಿತ್ತು ಅಂತಂದ್ರೆ ನೀವು ekyc ಅನ್ನ ಮಾಡಿಸ್ಬೇಕು. ಈ ಒಂದು ekyc remaining ಅಲ್ಲಿ ಒಂದು, ಎರಡು ಅಥವಾ ಮೂರು ಈ ತರ ನಂಬರ್ ಏನಾದ್ರು ಬಂದಿತ್ತು ಅಂತಂದ್ರೆ ನೀವು ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೋಬೇಕು. ekyc remaining ಅಲ್ಲಿ ಝೀರೋ ಇತ್ತು ಅಂತಂದ್ರೆ ನೀವು ಮತ್ತೆ ಏನು ಚೆಕ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಇರೋದಿಲ್ಲ. ಒಂದ್ ವೇಳೆ ekyc remaining ಅಲ್ಲಿ ಒಂದಕ್ಕಿಂತ ಜಾಸ್ತಿ ಸಂಖ್ಯೆ ಇತ್ತು ಅಂತಂದ್ರೆ ನೀವು ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೋಬೇಕು. ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಕೊಳ್ಳೋದು ಏನಕ್ಕೆ ಏನ್ ಯೂಸ್ ಅಂತಂದ್ರೆ ಯಾರ ಒಂದು ಹೆಸರಿನಲ್ಲಿ ekyc ಆಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಓಕೆನಾ, ಅದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ ಸೇಮ್ ಇದೇ ಒಂದು ವೆಬ್ಸೈಟು, ಇಲ್ಲಿ ಈ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಲಿಂಕಿಂಗ್ you I D ಅಂತ ಒಂದು ಆಪ್ಷನ್ ಅಂತ ಇರಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೇಮ್ ನಿಮ್ಮ ಒಂದು ಜಿಲ್ಲೆ ಯಾವುದು ಹೆಸರಿರುತ್ತೆ ಅದ್ರ ಮೇಲೆ ಇರುವಂತ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ U I D linking for R C members ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನಿಮ್ಗೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೇಲೆ ಇಲ್ಲಿ ವರ್ಚುವಲ್ I D ಮತ್ತೆ ಆಧಾರ್ ನಂಬರ್ ಅಂತ ಎರಡು ರೀತಿ ಇರುತ್ತೆ. ಇಲ್ಲಿ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ಆಧಾರ್ ಕಾರ್ಡ್ ನಂಬರ್ ಅನ್ನ ಯಾರ್ದು ಕೊಡ್ಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ಗೆ ಯಾರ್ದು ಲಿಂಕ್ ಆಗಿರುತ್ತೆ ನೋಡಿ, ಅವ್ರದ್ದು ಕೊಡ್ಬೇಕು. ಯಾಕೆ ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಅದಕ್ಕಾಗಿ ನೀವು ಆಧಾರ್ ಕಾರ್ಡ್ ಯಾರ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿದೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದೆ ನಾವು ನೋಡ್ಕೊಂಡು ಆಧಾರ್ ಕಾರ್ಡ್ ಅನ್ನ ಕೊಡಿ. ಯಾರ್ದಾದ್ರು ಕೊಡ್ಬೋದು, ಮಹಿಳೆಯರದೇ ಕೊಡ್ಬೇಕು ಅಂತ ಏನಿಲ್ಲ. ಸೊ ಓಕೆನಾ. ಸೊ ಅದಾದ್ಮೇಲೆ ಒ ಟಿ ಪಿ ಒಂದ್ ಮೇಲೆ ಇಲ್ಲಿ ಓಕೆ ಕೊಡಿ. ಒ ಟಿ ಪಿ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಿ. ನಂತರ ಒ ಟಿ ಪಿ ನಂಬರ್ನ ಹಾಕಿದ ಮೇಲೆ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಓಕೆ ಕೊಡಿ. ಮತ್ತೆ ಇಲ್ಲಿ ನೆಕ್ಸ್ಟ್ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಕೇಳುತ್ತೆ, ration card ನಂಬರ್ ಅನ್ನ ಹಾಕಬೇಕಾಗುತ್ತೆ. ration card ನಂಬರ್ ಅನ್ನ ಹಾಕಿದ ನಂತರ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಗೋ ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಬರುತ್ತೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಅಲಾಟ್ಮೆಂಟ್ ಡೀಟೇಲ್ಸ್ ಅಂದ್ರೆ ನೀವು ರೇಷನ್ ಪ್ರತಿ ತಿಂಗಳು ಏನೇನ್ ತಗೊಂತಾರೆ ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ. ನೀವು ಅವಾಗ ಹೇಳ್ದಂಗೆ ಸೇಮ್ ಅದೇ ರೀತಿ ಇರುತ್ತೆ. ಬಟ್ ಇಲ್ಲಿ ಮೆಂಬರ್ಸ್ ಡೀಟೇಲ್ಸ್ ಅಲ್ಲಿ ಚೇಂಜ್ ಆಗಿರುತ್ತೆ. ಅಂದ್ರೆ ಇಲ್ಲಿ ಇಂಡಿವಿಜುವಲ್ ಆಗಿ ತೋರಿಸುತ್ತೆ. ನಾನು ಅವಾಗ ಹೇಳಿದ್ನಲ್ಲ, ಅಲ್ಲಿ ಓವರ್ ಆಲ್ ಆಗಿ ತೋರಿಸುತ್ತೆ, ಇಲ್ಲಿ ಇಂಡಿವಿಜುವಲ್ ಆಗಿ ತೋರಿಸುತ್ತೆ. ಇಲ್ಲಿ ಮೆಂಬರ್ಸ್ ನೇಮ್ ಇದೆ, ಮತ್ತೆ ಯಾ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಇದೆ, ekyc ಅಂತ ಇದೆ. ಸೊ ನೀವು ಯಾರ್ದು ಆಗಿಲ್ಲ ಅಂತ ಚೆಕ್ ಮಾಡ್ಕೋಬೇಕಲ್ವಾ. ಇಲ್ಲಿ ಮೆಂಬರ್ಸ್ ನೇಮ್ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇರುತ್ತೆ. ಸೊ ನಂತರ ಇಲ್ಲಿ ಎಷ್ಟು ಜನ ಇರುತ್ತೆ ಅಷ್ಟು ಜನ ರೇಷನ್ ಕಾರ್ಡಿನಲ್ಲಿ ಎಷ್ಟು ಜನ ಇರುತ್ತೆ ಅಷ್ಟು ಜನರ ಒಂದು ನೇಮ್ ಬರುತ್ತೆ. ಅದರ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇರುತ್ತೆ, ಅದರ ಮುಂದೆ E K Y C status ಅಂತ ಇರುತ್ತೆ. ಇಲ್ಲಿ ನೇಮ್ ನೋಡ್ಕೊಳ್ಳಿ, ನೇಮ್ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇದೆಯಾ ಅಂತ ನೋಡ್ಕೊಳ್ಳಿ. ಮತ್ತೆ ಇಲ್ಲಿ E K Y C status ಅಲ್ಲಿ ಎಸ್ ಅಂತ ಇದೆಯಾ, ಎಸ್ ಅಂತ ಇದ್ರೆ ekyc ಆಗಿರುತ್ತೆ ಅಂತ ಅರ್ಥ. ನೋ ಅಂತ ಇದ್ರೆ ಈ ಒಂದು ಹೆಸರಿನಲ್ಲಿ ಅವರ ಒಂದು ekyc ಆಗಿಲ್ಲ ಅಂತ ಅರ್ಥ, ನೋ ಅಂತ ಇದ್ರೆ. ಸೊ ಇಲ್ಲಿ ಎಲ್ಲರ ಒಂದು ಮೆಂಬರ್ಸ್ ಅಂದ್ರೆ ಎಲ್ಲರ ಸದ ರೇಷನ್ ಕಾರ್ಡ್ ಇರುವಂತ ಎಲ್ಲಾ ಸದಸ್ಯರ ekyc ಇಲ್ಲಿ ಆಗಿದೆ, ಆದ್ರಿಂದ ಎಸ್ ಅಂತ ತೋರಿಸುತ್ತೆ. ಯಾರ್ದು ಆಗಿರೋದಿಲ್ಲ ಅವರ ಹೆಸರಿನ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇರೋದಿಲ್ಲ, ಮತ್ತೆ ಇಲ್ಲಿ ನೋ ಅಂತ ಬಂದಿರುತ್ತೆ. ಯಾರ ಹೆಸರಿನ ಮುಂದೆ ನೋ ಅಂತ ಬಂದಿರುತ್ತೆ ಅವರ ಒಂದು ekyc ಆಗಿರೋದಿಲ್ಲ. ಯಾರ ಹೆಸರಿನ ಮುಂದೆ ನೋ ಅಂತ ಬಂದಿರುತ್ತೆ ಅವರ ಒಂದು ekyc ಆಗಿರೋದಿಲ್ಲ. ಯಾರ ಹೆಸರಿನ ಮುಂದೆ ekyc status ಅಲ್ಲಿ ಎಸ್ ಅಂತ ಬಂದಿರುತ್ತೆ ಅವರ ಒಂದು ekyc ಆಗಿರುತ್ತೆ. ಸೊ ಯಾರ ಹೆಸರಿನ ಮುಂದೆ ಈ ನೋ ಅಂತ ಬಂದಿರುತ್ತೆ ಅವರ ಒಂದು ekyc ಅನ್ನ ಮಾಡಿಸ್ಕೋಬೇಕಾಗುತ್ತೆ. ಸೊ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಯಾರ ಹೆಸರಿನ ಮುಂದೆ ಈ ರೀತಿಯಾಗಿ ನೋ ಅಂತ ಬಂದಿರುತ್ತೆ ಅವರ ಒಂದು ekyc ಅನ್ನ ಮಾಡಿಸಿ. ಎಲ್ಲಿ ಮಾಡಿಸ್ಬೇಕು ಅಂದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಥವಾ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಮಾಡ್ತಾರೆ, ಅಥವಾ ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತೆ ಬೆಂಗಳೂರು ಒನ್ ಈ ಕೇಂದ್ರಗಳಲ್ಲೂ ಸೇವಾ ಕೇಂದ್ರಗಳಲ್ಲೂ ಕೂಡ ಮಾಡ್ತಾರೆ. ನೀವು ಮಾಡಿಸ್ಬೋದು. ಯಾರ ಹೆಸರಿನ ಮುಂದೆ ನೋ ಅಂತ ಬಂದಿರುತ್ತೆ ಅವರ ಒಂದು ekyc ಅನ್ನ ಮಾತ್ರ ಮಾಡಿಸಿ. ಮತ್ತೆ ನೀವು ಎಲ್ಲರ ಒಂದು ekyc ಅನ್ನ ಮಾಡಿಸ್ ಹೋಗ್ಬಿಡಿ. ಸೊ ಓಕೆನಾ, ಇದೊಂದು ನಿಮಗೆ ಕ್ಲಾರಿಟಿ ಇರಲಿ.
ಸೊ ಮತ್ತೆ ಮೊದಲು ರೂಲ್ಸ್ ಇದ್ದಿದಂತದ್ದು ಮನೆಯ ಮಹಿಳೆಯರು ಇರ್ತಾರೆ, ಅಂದ್ರೆ ಮನೆಯ ಮುಖ್ಯಸ್ಥ ಹೆಡ್ ಆಫ್ the family ಯಾರು ಇರ್ತಾರೆ ಅಂದ್ರೆ gruhalakshmi yojane ಹಣವನ್ನು ಯಾರು ಪಡಿತಾ ಇದ್ದಾರೆ ಅವರ ಒಂದು ekyc ಆಗಿದ್ರೆ ಸಾಕು ಅಂತ ಇಲ್ಲಿ ಸರ್ಕಾರ ತಿಳಿಸಿತ್ತು.
ಮತ್ತೆ.
ಆದ್ರೆ ಇವಾಗ ಆ ಮನೆಯ ಸದಸ್ಯರ ಎಲ್ಲರ ಒಂದು ekyc ಆಗಿರ್ಬೇಕು ಅಂತಂದ್ರೆ ರೇಷನ್ ಕಾರ್ಡಿನಲ್ಲಿ ಯಾರ ಹೆಸರು ಇದೆ, ರೇಷನ್ ಕಾರ್ಡಿನಲ್ಲಿ ಎಷ್ಟು ಸದಸ್ಯರು ಇದ್ದಾರೆ, ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ನಾಲ್ಕು ಜನರು ಇದ್ದಾರೆ ಅಂದ್ರೆ ಅಂದ್ರೆ ರೇಷನ್ ಕಾರ್ಡಿನಲ್ಲಿ ನಾಲ್ಕು ಜನರ ಹೆಸರು ಇದ್ದಾರೆ ಅಂದ್ರೆ ಅವರ ಎಲ್ಲರ ಒಂದು ಹೆಸರಿಗೂ ekyc ಅನ್ನ ಮಾಡ್ಸಿರ್ಬೇಕು, ಅಂದ್ರೆ ekyc ಆಗಿರ್ಬೇಕು. ಸೊ ಈ ರೀತಿಯಾಗಿ ಯಾರಿಗೆಲ್ಲ ಎಸ್ ಅಂತ ಬಂದಿರುತ್ತೆ, ನಾನು ಅವಲೇ ತೋರ್ಸಲ್ಲ, ಆ ರೀತಿ ಯಾರಿಗೆಲ್ಲ ಎಸ್ ಅಂತ ಬಂದಿರುತ್ತೆ ನೀವು ಮತ್ತೆ ekyc ಅನ್ನ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಒಂದ್ ವೇಳೆ ಯಾರ ಹೆಸರಿನ ಮುಂದೆ ಆಧಾರ್ ಕಾರ್ಡ್ ನಂಬರ್ ಇರೋದಿಲ್ಲ ಅಥವಾ No ಅಂತ ಬಂದಿರುತ್ತೆ ekyc status ಅಲ್ಲಿ, ಸೊ ಅವರು ekyc ನ ಕಂಪಲ್ಸರಿಯಾಗಿ ಮಾಡಿಸಿ. gruhalakshmi yojane ಹಣವನ್ನು ಪಡೆಯೋದಕ್ಕೆ ಇದು ಕಂಪಲ್ಸರಿ ಆಗಿರುತ್ತೆ. ಸೊ ಓಕೆನಾ? ಇಲ್ಲಿ ಯಾರು K Y C E K Y C ಆಗಿರೋದಿಲ್ಲ ಅವರು ಮಾತ್ರ ಮಾಡಿಸಿ, ಆಗಿರುವಂತವ್ರದನ್ನ ಮತ್ತೆ ಮಾಡ್ಸೋದಕ್ಕೆ ಹೋಗ್ಬೇಡಿ, ಮತ್ತೆ ಮತ್ತೆ ಮಾಡ್ಸೋದಕ್ಕೆ ಹೋಗ್ಬೇಡಿ. ಐದನೇ ಕಂತಿನ ಹಣವನ್ನು ಪಡೆಯೋದಕ್ಕೆ ನಿಮ್ಗೆ ekyc ಆಗಿರ್ಬೇಕು. ಹಾಗಂತ ಯಾರ್ದು ಆಗಿದೆ ekyc ಆಗಿದೆ ಅವರು ಮತ್ತೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಇದು ನಿಮ್ಗೆ ಕ್ಲಾರಿಟಿ ಇರಲಿ. ಈ ಒಂದು ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಖಂಡಿತವಾಗ್ಲೂ ಇಷ್ಟ ಆದ್ರೆ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Thank you for watching.